ಕೇವಲ ಒಂದು cup ರವನ್ನ ಬಳಸಿ ದಿಢೀರಾಗಿ ಮತ್ತು ರುಚಿಯಾಗಿರುವಂತಹ ಒಂದು ಹೊಸ breakfast recipe ನ ಮಾಡ್ತಿದ್ದೀನಿ. ಇವಾಗ ಮೊದಲಿಗೆ ನಾನಿಲ್ಲಿ ಮಿಕ್ಸಿ ತೊಗೊಂಡಿದ್ದೀನಿ. ಮಿಕ್ಸಿಯಲ್ಲಿ ಸುಮಾರು ಒಂದು cup ಆಗುವಷ್ಟು ಉಪ್ಪಿಟ್ಟು ರವೆ ತೊಗೊತಿದ್ದೀನಿ. ಇದಕ್ಕೆ ನೀವು ಉಪ್ಪಿಟ್ಟು ರವೆ ಅಥವಾ ಚಿರೋಟಿ ರವೆ ಯಾವ ತೊಗೊಂಡ್ರು ಭೀ ನಡೆಯುತ್ತೆ. ಸಣ್ಣ ಕಪ್ಪಿಲೆ ಒಂದು cup ಆಗುವಷ್ಟು ನಾನಿಲ್ಲಿ ಬಾಂಬೆ ರವೆ ತೊಗೊಂಡಿದ್ದೀನಿ, ಅಂದರೆ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇವಾಗ ಒಂದು cup ರವಕ್ಕೆ ನಾನಿಲ್ಲಿ ಒಂದು cup ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಮತ್ತು ಒಂದು ಮೂರು ಚಮಚ ಆಗುವಷ್ಟು ಮೊಸರು ಕೂಡ ಹಾಕ್ಕೊತಿದ್ದೀನಿ. ದಿಢೀರಾಗಿ ಮಾಡೋದಿರುತ್ತೆ ಅಲ್ವಾ, ಹೀಗಾಗಿ ಒಂದು ಸ್ವಲ್ಪನೇ ಮೊಸರು ಹಾಕಬೇಕಾಗುತ್ತೆ. ನಾನಿಲ್ಲಿ ಮೂರು ಚಮಚ ಆಗುವಷ್ಟು ಮೊಸರು ಹಾಕ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಒಂದು ಚಮಚ ಆಗುವಷ್ಟು ಸಕ್ಕರೆ ಕೂಡ ಹಾಕ್ಕೊತಿದ್ದೀನಿ. ಸಕ್ಕರೆ ಸಕ್ಕರೆ ಹಾಕೋದ್ರಿಂದ ರುಚಿ ಬರೋದಿಲ್ಲ, ಟೇಸ್ಟ್ ಬರುತ್ತೆ. ಹೀಗಾಗಿ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಓಕೆ, ಎಲ್ಲ ಸೇರಿಸಿ ನಾನು ಸ್ಮೂತಾಗಿ ಒಂದು ನಿಮಿಷದನ್ನು ರುಬ್ಕೊಂಡು ತೊಗೊತಿದ್ದೀನಿ. ನೋಡಿ ಹಿಟ್ಟು ಯಾವ ರೀತಿಯಾಗಿದೆ ಅಂತೇಳಿ ತೋರಿಸ್ತಿದ್ದೀನಿ ನಾನಿಲ್ಲಿ. ನಿಮ್ಮ ಹತ್ರ ಟೈಮ್ ಇತ್ತು ಅನ್ನೋದಾದರೆ ಇದಕ್ಕೆ ಒಂದು ಐದು ಹತ್ತು ನಿಮಿಷ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಡಿ. ಇಲ್ಲ ಟೈಮ್ ಇಲ್ಲ ಅಂದರೆ ನೀವು ರುಬ್ಬಿದ ತಕ್ಷಣ ಮಾಡ್ಕೋಬೋದು. ನಾನು ಇದಕ್ಕೆ ಒಂದು ಐದು ನಿಮಿಷ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದ. ಇವಾಗ ಇದರಲ್ಲಿ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಕೂಡ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ ಇದರಲ್ಲಿ. ಮತ್ತು ಒಂದು ಸ್ವಲ್ಪನೇ ಅಡುಗೆ ಸೋಡಾ ಹಾಕ್ಕೊತಿದ್ದೀನಿ, ಜಾಸ್ತಿ ಹಾಕೋಬಾರ್ದು. ಒಂದು ಸುಮಾರು ಒಂದು ಪಾವು ಚಮಚ್ಗಿಂತ ಕಮ್ಮಿ ಇದೆ ಇದು. ಇವಾಗ ಅದು ಕೂಡ ಅಷ್ಟೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಸೋಡಾ ಕೊನೆಯಲ್ಲೇ ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ. ಓಕೆ, ಜೀರಿಗೆ ಕೂಡ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಇದು ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ. ಈ ಪ್ಲೇಟ್ಗೆ ನಾನು ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ ಎಣ್ಣೆ ಹಚ್ಕೊಂಡು ತೊಗೊಂಡಾಗಿದೆ. ಇವಾಗ ಈ ಪ್ಲೇಟ್ನಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ಇದನ್ನು ನಾನು ಮೀಡಿಯಮ್ ಗ್ಯಾಸ್ನಲ್ಲಿ ನೀರು ಕೂಡ ಕುದಿಲಿಕ್ಕಿಟ್ಟಿದ್ದು ನಾನು ಸೈಡ್ನಲ್ಲಿ. ನೀರು ಕುದಿ ಬಂದಾದಮೇಲೆ ಇದರಲ್ಲಿ ಸೋಡಾನ ಹಾಕ್ಕೊಳ್ಳಿ, ರಿಸಲ್ಟ್ ತುಂಬಾ ಸರಿಯಾಗಿ ಬರುತ್ತೆ, ತುಂಬಾ ಸರಿಯಾಗಿ ಉಬ್ಬುತ್ತೆ ಇದು. ಓಕೆ, ನೋಡಿ ದೀಡ್ ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ನೀರು ಕುದಿ ಬಂದಿದೆ. ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ನಾನಿವಾಗ. ಇದು ಪ್ಲೇಟ್ ಇಟ್ಟು ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷ ಆಗೋ ತನಕ ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ನಾನು ಬೇಯಿಸ್ಕೊಂಡು ತೊಗೊತಿದ್ದೀನಿ. ಓಕೆ, ಒಂದು ಹನ್ನೆರಡು ನಿಮಿಷ ಆಗಿದೆ. ನಾನು ಕೆಳಗಡೆ ತೊಗೊಂಡಿದ್ದೀನಿ. ಇವಾಗ ಹನ್ನೆರಡು ನಿಮಿಷ ಆದಮೇಲೆ ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ. ಮೇಲೆ ಒಂದು ಸ್ವಲ್ಪನೇ ನಾನಿಲ್ಲಿ ರೆಡ್ ಖಾರದ ಪುಡಿ ಮತ್ತು ಉಪ್ಪನ್ನ ಉದುರಿಸಿದ್ದ. ಆ ಟೈಮ್ನಲ್ಲಿ ಕ್ಯಾಮ್ರಾ ಆಫ್ ಇತ್ತು. ಮತ್ತು ಬಿಸಿ ಬಿಸಿ ಇರುವಾಗ ಇದನ್ನು ತೆಗಿಬಾರ್ದು ಪ್ಲೇಟಿಂದ, ಒಂದು ಸ್ವಲ್ಪನೇ ತಣ್ಣಗೆ ಮಾಡ್ಕೊಂಡು ತಕ್ಕೊಳ್ಳಿ. ನಾನು ಸುಮಾರು ಒಂದು ಐದು ನಿಮಿಷ ಆಗೋ ತನಕ ಇದಕ್ಕೆ ರೆಸ್ಟ್ ಮಾಡ್ಕೆ ಬಿಟ್ಟಿದ್ದ. ಇವಾಗ ತಣ್ಣಗಾಗಿದೆ. ಇವಾಗ ನಾನಿದು ಈ ರೀತಿ ಚಾಕುಲಿಂದ ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ನಿಮಗೆ ಯಾವ ಸೈಜಿನ ಬೇಕು ಅಥವಾ ಯಾವ ಸೇಪ್ ಬೇಕು ಆ ಸೇಪ್ ನೀವು ಇದನ್ನು ಕಟ್ ಮಾಡ್ಕೊಂಡು ತೊಗೋಬೋದು. ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ ಇದು. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ.
ಓಕೆ ನೋಡಿ, ಮಕ್ಕಳಿದ್ರೆ ಇದರಲ್ಲಿ ನೀವು ಖಾರನ ಮೇಲೆ ಸ್ಕಿಪ್ ಮಾಡ್ಕೋಬೋದು. ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಖಾರ ಮತ್ತು ಉಪ್ಪನ್ನ ಉದುರಿಸಿದ್ದೀನಿ ಅಷ್ಟೇ. ಓಕೆ ನೋಡಿ, ಈ ರೀತಿ ನಾನು ಎಲ್ಲನೂ ಸೈಡಿಗೆ ಎತ್ತಿಟ್ಕೊತಿದ್ದೀನಿ ಕಟ್ ಮಾಡ್ಕೊಂಡು. ಇವಾಗ ನೀವು ಇದನ್ನು ಹಾಗೇ ತಿನ್ಬೋದು, ಕಾಯಿ ಚಟ್ನಿ ಜೊತೆಗೆ ಅಥವಾ ಟೊಮೊಟೊ ಕೆಚಪ್ ಜೊತೆಗೆ. ನಾನು ಇದಕ್ಕೆ ಇನ್ನಷ್ಟು ಒಂದು ಸ್ವಲ್ಪ ರುಚಿ ಹೆಚ್ಚು ಮಾಡೋದಕ್ಕೆ ನಾನಿಲ್ಲಿ ಒಂದು ತವಾ ಇಟ್ಕೊಂಡಿನಿ. ತವಾದಲ್ಲಿ ಒಂದು ಸ್ವಲ್ಪನೇ ಲೈಟಾಗಿ ಎಣ್ಣೆ ಹಾಕ್ಕೊತಿದ್ದೀನಿ ಈ ರೀತಿ, ಅಂದರೆ ಸುಮಾರು ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಇದನ್ನು ನಾನು ಇಟ್ಕೊಂಡು ಸುಮಾರು ಒಂದು ಎರಡು ನಿಮಿಷ ಇದಕ್ಕೆ ಈ ರೀತಿ ಕ್ರಿಸ್ಪಿ ಮಾಡ್ಕೊಂಡು ತೊಗೊತಿದ್ದೀನಿ ಒಂದು ಸ್ವಲ್ಪನೇ. ಈ ಸ್ಟೆಪ್ನ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ತುಂಬ ರುಚಿಯಾಗಿರುತ್ತೆ ಇದು ತಿನ್ನೋಕ್ಕೆ. ಓಕೆ, ಎರಡೂ ಕಡೆಗೆ ಚಮ್ಮಚ್ಲಿಂದ ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ಈ ರೀತಿ ಸ್ವಲ್ಪ ಒತ್ತಿ ಒತ್ತಿ ಇದನ್ನು ಲೈಟಾಗಿ ಕೆಂಪಾಗೋ ತನಕ ಇದನ್ನು ಬೇಯಿಸ್ಕೊಂಡು ತೊಗೊತಿದ್ದೀನಿ ಈ ರೀತಿ. ಓಕೆ ನೋಡಿ, ಇವಾಗ ನಾನು ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ. ಇಲ್ಲಿ ಎರಡೂ ಸೈಡಿನ ಸೇರಿಸಿ ನಾನಿಲ್ಲಿ ಒಂದು ಮೂರು ನಿಮಿಷ ಎರಡು ಕಡೆಗೆ ಈ ರೀತಿ ಕೆಂಪಾಗೋ ತನಕ ಒಂದು ಸ್ವಲ್ಪನೇ ಇದನ್ನು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ನಮ್ಮ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಸಾಫ್ಟ್ ಜಾಳಿದಾರ್ ನಾಷ್ಟ ತಯಾರಾಗಿದೆ. ಇಲ್ಲಿ ಪುಣೆನಲ್ಲಿ ಮಾಡ್ತಾರೆ, ತುಂಬ ರುಚಿಯಾಗಿ ಬರುತ್ತೆ. ಒಂದು ಸ್ವಲ್ಪ ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಬಂತಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಹಾಗೆ ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Okay, thank you so much ಎಲ್ರಿಗೂ ಮತ್ತೊಮ್ಮೆ.